ಗುಳ್ಗಿ ತಗೊಂಡ್ ಬರ್ಲೆ.
ಏನ್ ಚಕ್ಕ ಬರತ್ತಿ? ಏ ದೀಪ, ಏ ಹುಡುಗಿ, ಹುಷಾರದಿ ಇಲ್ಲ? ಹ್ಮ್, ಎದ್ ನಿಂದ್ರು. ಏನು ಗೊತ್ತಿಲ್ಲ ನಂಗೆ ಮಾಡ್ತಾವ. ಮಮ್ಮಿ ಎಬ್ಬಿಸಿ ಏನಾಗೈತಿ ನೋಡ.
ಮಕ್ಕೊಂಡಿದ್ರ ಅವ್ರ ಪಾಪ ಎದ್ದು ಬಿಟ್ರ ಹಂಗೆ.
ತೆಗೆದಿಟ್ಕೊಂಡಾಳ.
ಏನ?
ಚಾವಿ.
ಯಾವುದು?
ಬಟ್ ಈ ವಾಂತಿ ಗಿಂತಿ ಏನೂ ಆಗಾಕತ್ತಿಲ್ಲ ಆಕಿ. ಇಲ್ಲೇ ಆರಾಮಾಗಿ ಇಲ್ಲಿಂದ ನೋಡ್ತೀನಿ, ನೆಟ್ವರ್ಕ್ ಬರ್ತಿರುತ್ತ, ವಿಡಿಯೋ ಅಪ್ಲೋಡ್ ಮಾಡಿ.
ಫಾಲೋವರ್ ಬಂದು ನಮ್ಮ ಕಾರ್ ಮ್ಯಾಗ ಬರ್ದಾಗ್ಯಾರ ನೋಡ್ರಿ.
Thanks, ನಿಮ್ಗೆ ಮೀಟ್ ಆಗಕ್ಕಾಗಿಲ್ಲ.
ಹಾ, ಶ್ರೇಯಸ್ ಅಂತ ಹೆಸರು.
ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to Crazy Couples YouTube channel. ನಿನ್ನೆ ಬ್ಲಾಗ್ ಸ್ಟಾರ್ಟ್ ಮಾಡಿರಲಿಲ್ಲ. ನಿನ್ನೆ ಅದು ಫ್ರ್ಯಾಂಕ್ ಮಾಡ್ಕೊಂಡ್ವಿ, ಆಮೇಲೆ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದಿಲ್ಲ, ಅದಕ್ಕೆ ಸ್ಟಾರ್ಟ್ ಮಾಡಾಕತ್ತೀನಿ. ಈ ವಿಡಿಯೋ ಒಳಗೆ ತಮ್ಮನೇಲಿ ನೋಡ್ದಂಗೆ ನಮ್ಮ ಫ್ರ್ಯಾಂಕ್ ಮಾಡೀವಿ. ಹೋಗಿ ನೋಡ್ಕೊಂಬರ್ರಿ, ಹೆಂಗಿತ್ತು ರಿಯಾಕ್ಷನ್, ಅಂಜಿದ್ರು, ಬೇಯ್ದ್ರು, ಏನಂದ್ರು ಅಂತ ಹೋಗಿ ವಿಡಿಯೋ ನೋಡ್ಕೊಂಬರ್ರಿ, ಎಂಜಾಯ್ ಮಾಡ್ರಿ. ನಗಬೇಡ, ಪೂರಾ ಅವ್ರು ಸೀರಿಯಸ್ ಆಗ್ತಾರಲ್ಲ, ಆ ಟೈಮಿಗೆ ನಾನು ಹೇಳ್ತೀನಿ, ಏನಾಗಿಲ್ಲ ಏನಾಗಿಲ್ಲ ಅಂತ ಹಿಂಗೆ ಹೇಳ್ತೀನಿ. ಈಕೆ ನೋಡಿ ಮ್ಯಾಲೆ ನೀರು ಹಾಕ್ತಾಳ ಅಂತ ಹೇಳ್ತೀನಿ. ಹಾಂ ಹಾಂ ಹ್ಞೂ, ನೀರು ತಂದು ಹಾಕ್ತಾರ, ಅದು ಎದ್ದೇಳ್ಬೇಡ. ಶಾನ್ಸ್ತಿರ್ಬೇಕು ಅವರು, ಅಂಜಿ ಬಿಡ್ತಾರ ಅವರು.
ಅಂಜಿದ್ಲಾರ.
ಕರ್ ಕರ್ ಅಂತ ನೋಡಿ ಈಕಿ ಮಾಡು ಅನ್ನಕತ್ತಾಳ. ಆದ್ರೆ ಆಮೇಲೆ ನಿನ್ನ ಮೇಲೆ ಹಾಕ್ತೀವಿ, ನೀ ಮಾಡಂದಿ ಅಂತ ನನ್ನ ಮೇಲೆ ಹಾಕ್ಬೇಡ್ರಿ ಅನ್ನಕತ್ತಾಳ. ಅಂದ್ರೆ ಅವ್ರು ಬೈತಾರೆ, ಏನಾರ ಕೇಳಿದ್ರೆ ನಿಂತದ್ರೊಳಗೆ ಹುಡುಗಾಟ ಮಾಡ್ತಾರನಂತ. ಅಂದ್ರೆ ಏನು ಮಾಡೋದಂತ ವಿಚಾರ ಮಾಡಕತ್ತೀವಿ. ಕಮೆಂಟ್ ನೋಡಿದೆ, ಪ್ರ್ಯಾಂಕ್ ಮಾಡಿರಿ, ನಿಮ್ಮ ಪ್ರ್ಯಾಂಕ್ ನೋಡ್ಲಾರ್ದು ಭಾಳ ದಿನ ಆಗೈತಿ, ಯಾರಿಗೆ ಪ್ರ್ಯಾಂಕ್ ಮಾಡಿರಿ, ಹೇಮಾಗೇನು ಯಾರಿಗೆ ಪ್ರ್ಯಾಂಕ್ ಮಾಡಿರಿ ಅಂತ ಹೇಳಿದ್ರಿ. ಅದಕ್ಕೆ ಇವತ್ತು ಪ್ರ್ಯಾಂಕ್ ಮಾಡ್ಬೇಕಂತ ಅನ್ನಕತ್ತೀವಿ. ನೋಡ್ಬೇಕು ಅವ್ರ ರಿಯಾಕ್ಷನ್ ಹೆಂಗಿರುತ್ತೆ. ಆಮೇಲೆ ಬೈಸ್ಕೊಂಡ್ರೆ ಸುಮ್ಮನೆ ಮೂಡ್ ಆಫ್ ಮಾಡ್ಕೊಂಡು ಕುಂದ್ರೋದು ಬ್ಯಾಡ ಅನ್ಸಾಕತ್ತೈತಿ ಒಂದು ಸಲ. ಏನು ಮಾಡಮ್? ಹಾಂ ಹಾಂ, ಆಮೇಲೆ ಇದು ವಿಡಿಯೋ ಸಣ್ಣವಾಗಿ ತೋರಿಸ್ತೀನಿ. ಈಕಿ ಮಾಡಂದ್ರೆ ಸಣ್ಣವ ಮಾಡಾಕತ್ತೀವಿ ನೋಡಿ. ನೀನೇ ಮಾಡಂದಿಲ್ಲ, ಹ್ಞೂ ಅನ್ ಮಾಡಿ ತೋರಿಸಿಲ್ಲ. ಈಕಿ ಮಾಡಂದ್ರೆ ಮಾಡಾಕತ್ತೀವಿ. ಹೋಗುವ. ಹ್ಞೂ. ಇಲ್ಲ, ಇವನಿಗೆ ಬೇಕೋ ತಗೋ. ಎಷ್ಟು ಕಾಡ್ಸಾಕತ್ತಾನ, ಚಕ್ಕರ್ ಬರಾಕತ್ತೈತೆ ಅಂತ. ನಾನು ಹಿಂದೆ ಬರ್ತೀನಿ, ತಳಗೆ ಬಿಡು ಅವನಿಗೆ ಅಂತ. ಅಮ್ಮ ಅಮ್ಮ ಅಂತ ತಳಗೆ ಬಿಟ್ಟೆ, ತಳಗೆ ಬಿಡು, ತಳಗಿಳಿ ಅಂತ ತಳಗೆ ಬಿಡು, ಅಮ್ಮ ಅಮ್ಮ ಅಂತ ತಳ ಹಂಗೆ ಬಿದ್ಬಿಡು.
ಇವ ಒಂಥರ ಆಗತೈತಿ ಮಾಡಕ್ಕ.
ಏಕ ಏನು ಅನ್ಸಾಕತ್ತ?
ಅಂಜಿಕೆ ಬರತ್ತೆ ಮಾಡಕ್ಕ.
ಇಲ್ಲ, ಹೋಗು, ಆರಾಮ್ ಇರ್ತಾನ ನಾಳೆ ಹೋಗು. ಕಲ್ಪೇಶಿಂದ ರಿಯಾಕ್ಷನ್ ನೋಡು, ಹೋಗು.
ಸ್ಟಾರ್ಟಾ?
ಹಾಂ, ಹೋಗು.
ಕನ್ಫ್ಯೂಷನ್ ನಗು ಬರಾಕತ್ತೈತಿ.
ನಗಬೇಡ.
ಏನಾಯ್ತು? ಎದ್ದೆಲು ಎದ್ದೆಲು ಅಂತ.
ನಾ ಅದೀನಲ್ಲ, ದವಾಖಾನೆ ಕರ್ಕೊಂಡು ಹೋಗ್ತೀನಿ.
ಸುಂದರ.
ನಾ ಅದೀನಲ್ಲ, ನಡಿ ಅಂತ. ಚಕ್ರ ಬರಾಕತ್ತ.
ಬಾಯ್ ಬಾಯ್. ಒಳಗ ಹೋಗ್ತಾನವ. ಇನ್ನ ಬಿದ್ದೇ ಇಲ್ಲ. ಒಳಗ ಹೋಗ್ತಾನ, ಒಳಗ ಏನ್ ಕೆಲಸ?
ಏ ಬಾಯಲ್ಲಿ.
ಅಳಬಾರ್ದು, ಆಡ್ಬೇಕು. ಅವ್ರ ಮಮ್ಮಿ ಚಕ್ರ ಬರೋದಂತ. ಓ ಓ ಹೂ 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 ಹೂ. ಆಡ್ಬೇಕು, ಹಂಗಬಾರ್ದು, ಹುಚ್ಚ ಹುಚ್ಚ.
ಯಾವ್ದು ಗುಳ್ಗಿ ತೊಗೊಂಡ್ ಬರ್ಲೆ?
ಏನ್ ಚಕ್ರ ಬರತ್ತಿ ಯಾಕ?
ಗುಳ್ಗಿ ಲೇ, ಹಾಟ್ಸ್ಪಾಟ್ ಹಾಟ್ಸ್ಪಾಟ.
ಅಳಬಾರ್ದು, ಅಳಬಾರ್ದು, ಅಳಬಾರ್ದು.
ಏಯ್, ಆ ಟ್ರೈನಿನ ಸೌಂಡ್ಗೆ.
ಹೂ ಬನ್ನಿ, ಗಾಡ್ಯಾಗ ಆಡಬಾರ್ದು.
ಕಾರ್ಟೂನ್ देखता. ಹೇಮಾಗ ಹೇಳಕ್ ಬರ, ಹೇಮಾಗ ಹೇಳಕ್ ಹೋಗ್ಯಾನ, ಹೇಮಾ ಕರ್ಯಾಕ ಹೋಗ್ಯಾನ ನಾವು. ದಪ್ಪನ ಬೀಳದ್ ಬಿಟ್ಟಿಕ್ಕಿ ನೋಡ್ರಿ, ಆ್ಯಕ್ಟಿಂಗ್ ಮಾಡಕ್ ಬರೋದು. ಬಿದ್ದು ಬಿಡು ಪೂರಾ, ಬಿದ್ದು ಬಿಡು. ಸುಂದಾಗಿ ಬಿದ್ದು ಬಿಡು. ಏಯ್ ಸೋ ನೀನ ಬಿದ್ದು ಬಿಡು ಹಿಂಗೆ ಪೂರಾ. ಹಾಂ, ಬಿದ್ದು ಬಿಡು.
किधर गई?
ಕ್ಯಾ ಕ್ಯಾ ಮಾಲೂಮ್?
ಮಮ್ಮಿ ಮುಖ ಸುಮ ಸುಮ. ಅಳಬಾರ್ದು.
ಅದು ಬರ್ತ ಹಂಗೆ ಆಕಿ ಚಕ್ಕರ್ಸಣ ಹಂಗೆ ಬರ್ತಕಿ.
ಯಾಕ? ಮಮ್ಮಿ ಮಮ್ಮಿ ಮುಕ್ಕೊಂಡ.
ದೀಪಾ, ಓಯ್ ಎದ್ದೇಳ, ಏಯ್ ಗುಳಿಗೆ ತರ್ಲೆ,
ಹೇಳಿ. ಚಕ್ಕರ್ ಯಾಕೆ ಬರತ್ತೆ ನಿನಗ?
ಗುಳಿಗೆ ತರ್ಲೆ.
ಯಾವಾಗಾರ ಆಗತ್ತ ನಿಂಗ?
ನಿಮ್ಗೇನು ಆಗಿಲ್ಲ ಸಣ್ಣ, ಸುಮ್ ಬರ್ತಂತಾಳೆ ಹಿಂಗೆ ಮಕ್ಕಳಕ.
ಯಾಕಂದ್ರೆ ಮ್ಯಾಲ ಮುಖ ನೋಡಿ ದಾಖಲೆ ಹೋಗಿ ಚಂದ ದವಾಖಾನೆ.
ಹೋಗ್ಬರಮ್ಮ ದವಾಖಾನಿಗೆ,
ಏ ದೀಪ, ದೀಪ, ಏ ದೀಪ, ಏ ಹುಡುಗಿ, ಏ ಬಾ ಬರ ಚಕ್ಕರ್.
ದವಾಖಾನಿಗೆ ಹೋಗ್ಬರಮ್ಮ.
ಓದ ಇಲ್ಲ ಎದ್ದ.
ಎದ್ದಾಳ.
ಹಾ ಎದ್ದ. ನೀರು ಕುಡಿತಿ? ನೀರು ಕುಡಿತಿ?
ಮ್ಯೂಟ್ ಕರ್ ಉಸ್ಕೋ, ಮ್ಯೂಟ್ ಕರ್ ಇಸ್ಕೋ. ಟಿವಿ.
ನೀರು ಕುಡಿತಿ? ನೀರು
ಏಯ್
ಯಾರು ಕರ್ಕೊಂಡು ಸುಮ್ಮನೆ ಚಕ್ರ ಬರ, ಚಕ್ರ ಬಂದಿರೋದು BP ಆಯಿ
BP.
BP ಹೋದ್ರೆ ಹೆಂಗ?
ಏ ಎದ್ದೇಳ್ರಿ, ಎದ್ದೇಳ. ಏಯ್
ಹೋಗೋಣ ದವಾಖಾನೆಗೆ? ಆ
तो अंदर क्या हुआ? बाहर आके बोलना इधर।
ಹೋಗೋಣ ದವಾಖಾನೆ ಹೋಗೋಣ. ಏ ದೀಪ, ಏ ಹುಡುಗಿ, ದೀಪ, ಏ ದೀಪ.
ನೀರ್ ಹಾಕ್ಲಿ ಸ್ವಲ್ಪ.
ಹ್ಮ್ ಏ ದೀಪ, ದೀಪ, ಏ ಹುಡುಗಿ, ಏಕೆ ಹೇಳ್ತಾರಲ್ಪ.
ದೀಪಾ, ಓಯ್
ಏ ದೀಪ, ಏ ಹುಡುಗಿ, ನೀರು ಹಾಕಿನಲ್ಲ. ದೀಪ, ಏ ದೀಪ, ಏ ಹುಡುಗಿ, ಏಯ್ ಏ ದೀಪ, ಏನಾತ? ಹಾ ಇಲ್ಲಿ ಮ್ಯಾಲ ಮುಖದ ಮ್ಯಾಗದ ಮ್ಯಾಲ್ದ ನೀರು ಕುಡಿ ಸಿಗ. ಈಗ ನೀರು ಕುಡಿ, ಒಂದ್ ಸ್ವಲ್ಪ ನೀರು ಕುಡಿ, ನೀರು ಕುಡಿ. ಅಲ್ಲಿ ಮ್ಯಾಲ ಮುಖ ಚಕ್ಕರ್ ಬರ್ದ ಹೋಗೋಣ. ಹಾಂ ಏನ ಚಕ್ಕರ್ ಬರತ್ತಿ? ತಲೆ ಸುತ್ತೈತಿ? ಮೊದಲು ಹಾಕಿತ್ತು ನಿಂಗ. ದವಾಖಾನೆ ಹೋಗಂದ್ರು. ಹಾಂ ಹೋಗೋಣ ದವಾಖಾನೆಗೆ. ಹಾಂ ಹುಷಾರದಿ ಇಲ್ಲ? ಹಾಂ ಎದ್ನಿಂದ್ರ, ಎದ್ನಿಂದ್ರ, ಎದ್ನಿಂದ್ರ. ಹುಷಾರದಿ ಇಲ್ಲ? ಹಾಂ ಅಲ್ಲಿ ಮಲ್ಕೊಂಡ್ರೆ ಮ್ಯಾಲ ಮ್ಯಾಲ ಮುಖ ಸ್ವಲ್ಪ ಮುಖ ಕಾಲಿಗೆ.
ತಲೆ ಸುತ್ತ.
ತೂಕೆ ಬರ.
ಸೋಡಾ ಕುಡಿಸ, ಚಪ್ಪಲಿ ಸೋಡಾ ಕುಡಿಸ್ತಾರ.
हाँ हाँ, अरे नींबू पानी मारी।
ರೆಸಿಪಿ ಸ್ಟಾರ್ಟ್ ಮಾಡಿ ನೋಡಿ.
ಏ ಚಕ್ಕ ಬರತೈತಿ. ಇಲ್ಲ, ಎದ್ದಾಳ, ಹುಷಾರದಾಳ, ಹುಷಾರದ.
ಹುಷಾರ್ ಇರ್ಬಾರ್ದು.
तू उधर बाहर तो आ थोड़ा।
ಈಗ ಇಲ್ಲಿಂದ ಎಬ್ಬಿಸಿ ಕಳ್ಸಿಲ್ಲ, ಮ್ಯಾಲ ಇಟ್ಟಿಲ್ಲ.
ದವಾಖಾನಿಗ ಹೋಗ್ ನಡಿ.
ಕರ್ಕೊಂಡು ಹೋಗಪ್ಪ, ಬ್ಯಾಡ ಕಿರ್ಕಿರ್ನೆ ಬೇಡ, ಹೋಗು ಕರ್ಕೊಂಡು ನಡಿ. ದವಾಖಾನೆ ತಯಾರಾಗ ನಡಿ. ಹೇಳಿ ದವಾಖಾನೆ ನಡಿ. ಈಗ ಬ್ಯಾಡ ಸುಮ್ಮನೆ. ಏ ಇಲ್ಲ, ನಡಿ. ಗುಳಿಗೆ ಕೊಡ್ತಾರೆ ಚಲೋದವ್ರು, ಕರ್ಕೊಂಡವ್ರು. ಹಾ,
ಮಾತಾಡೋ ಮಾತಾಡಿ, ಏನ್ರ ಹೇಳ. ಹ್ಞೂ ಅನ್ನ ಗಪ್ಪಿದ್ರೆ.
ಬೇಡ ಅನ್ನಕತ್ತಾಳ. ಏನಾತ್ ಹೇಳ, ಹೊಸ ಚಕ್ಕರ್ ಯಾಕೆ ಬಂತಂಗ? ಏನ್ ಬೇಜಾರ್ ಬರತೈತಿ? ಆ ಮತ್ತ ಏನಾತ? ಏ, ಬೇಜಾರಾಗೈತಿ? ಆ ಏನಾತ ಅಚಾನಕ್? ಆ ಬೆಂಗಳೂರಲ್ಲಿ ಬರತೈತೇನು? ಬೆಂಗಳೂರಲ್ಲಿ ಬರ್ತೈತಿ ನಿನಗ?
ಏ ಅಚ್ಚ ಮೇಕರ್ರ.
ಅಯ್ಯೋ, ಎದುರಿಸು ಎದಿನ ಎದಿನ ಮಾಡಿಸ್ತಿಲ್ಲ ಹುಡು ಸದ್ಯ ಕಾಳತೈತಿ ಅಲ್ಲಿ. ನೋಡಲ್ಲಿ ಮಮ್ಮಿ ಹೆಂಗ್ ಮಾಡಕತ್ತ.
ಹೇಳ ಹೇಳ, ಮತ್ತ ಅವ್ರು ಅದೇ ಕರೆ ತಿಳ್ಕೊಂಡಾರ ಅಂತ ಹೇಳ.
ಈಗ
ಕರೆಕ್ಟಾಗಿ ಆಕ್ಟಿಂಗ್ ಮಾಡ.
ನಮ್ಗೆ ಎದೆ ಹೊಡಸ್ಬಿಟ್ಟೆ ಅಲ್ಲಿ.
ಈಗ ನಾನಾ ಯಾರ ಹೆಸರು ಹೇಳಿದಿ ನೀನು?
ನೀನೇ.
ವಿಡಿಯೋ ಪ್ರೂಫ್ ಐತಿ ಇಲ್ಲಿ. ಇಕ್ಕಿ ಇಲ್ಲದ
ಆಕ್ಟಿಂಗ್ ಬರಬರ್ ಮಾಡಿಲ್ಲ, ನಗೆ ಬರತ್ತೆ.
ಪ್ರೂಫ್. ಐಡಿಯಾ is ಕೈ ಐಡಿಯಾ ಐತಿಂದೆ.
ಮತ್ತ್ ಹಿಂಗ ಅಂಜಿ ಬಿಟ್ಟಿನ ಮತ್ತ ಬದ್ಮಾಸ್ಗಳ.
ನಾ ಹೇಳಿದೆ ಬ್ಯಾಡ.
ನಾವು ಮೊಬೈಲ್ ಕೈಯಾಗ ಹಿಡ್ಕೊಂಡು ಅವಾಗ ಗೊತ್ತಾಯ್ತು ನಂಗೆ.
ಅವ ನೀರ್ ಹೊಡಿ, ಸೋಡಾ ಹೊಡಿ ಅಂತ ಅವ ಅಂತ.
ನಾನು ಆಕ್ಟಿಂಗ್ ಬಿಡ್ವಿ.
ಅವನು ಆಕ್ಟಿಂಗ್ ಮಾಡಿದಂತ.
ನಂಗೆ ಗೊತ್ತಾಯ್ತು, ಇವಾಗ ಮೊಬೈಲ್ ಹಿಂಗೆ ಹಿಡ್ಕೊಂಡು ಕ್ಯಾಮ್ರಾ ಕಡೆ ಮಾಡಿ.
उसको ऐसा किधर लगाना चाहिए था।
ಲಗಾಯತು.
बोलता पबजी डाउनलोड किया, बोलता खेलने के
ಇಲ್ಲ, ಸಣ್ಣ ಗೊತ್ತಾಗಲಿಲ್ಲ.
ನಾ ಹುಡುಗ ಬೈಯಕತ್ತೀನಿ ಹೇಳ್ತೀನಿ.
लिए।
ಯವ್ವ, ನಾವ್ ಅಲ್ಲೇವ ತಾಯಿ.
ನಾನು ಹೇಳಿದೆ ಆಕಿ ಬ್ಯಾರೇದ್ ಮಾಡುಮ, ಅವ್ರು ಮತ್ತೆ ಅನ್ಸ್ತಾರಂತ ಅಂದೆ ನಾನು.
ನಾ ಎದ್ದಾಡಬಾರ್ದಂತೆ ಮಾಡಿದ್ದೆ. ಬಾ.
ಇಲ್ಲ, ಏನ ನಾ ಇರ್ತನಾಳ.
ಏನೂ ಗೊತ್ತಿಲ್ಲ ನಂಗೆ ಮಾಡ್ತಾವ. ಮಮ್ಮಿ ಎಬ್ಬಿಸಿ ಏನಾಗೈತಿ ನೋಡ.
ನೀರ್ ತುಂಬ.
ನೀರ್ ತಗೊಂಡ್ ನಾನ್ ನೀರ್ ಹೊಡ್ಯಾತೀನಿ ಆಕಿ ಮಕ್ಕಕ್ಕ. ಬೆಂಗಳೂರು ನೆನಪು ಬರ್ತಾನ ಅಂತೀನಿ ಆಕಿನ ಎಲ್ಲ ಬಿಟ್ಟು.
ನೋಡಪ್ಪ ನಿಮ್ಮ ಮಮ್ಮಿ ಆಟ. ನಿನಗೂ ಬೈದ್ಬಿಟ್ಟೆ ನಾನು.
ನಾ ಎದ್ದೇಳಬಾರ್ದಂತ ಮಾಡಿದ್ದೆ, ಮತ್ತಿವ್ರು ಅಂಜ್ತಾರಂತ ಎದ್ಬಿಟ್ಟೆ ನಾನು.
ಏನು ಮಾಡ್ತೀಯೋ?
ಕಮೆಂಟ್ ಬರಾಕತ್ತಿದ್ರು ಸಣ್ಣವ, ನಿಮ್ಮ ಸಣ್ಣವ ಪ್ರ್ಯಾಂಕ್ ಮಾಡ್ರಿ, ಏನ್ರ ಪ್ರ್ಯಾಂಕ್ ಮಾಡ್ರಿ.
ಅಯ್ಯೋ,
ಇವತ್ತು ಸಿಕ್ಕ ಮನ್ಯಾಗ.
ಅಯ್ಯೋ.
ಕರೆನೆ ತಿಳ್ಕೊಂಡಿದ್ರಿ ನೀವು.
ಹ್ಞೂ, ಏನಾಯ್ತು ಏನ್ ಟ್ಯೂಷನ್ ಆತಂತಂದೆ ನಾನು.
ಮತ್ತೆ ಕರೆನ ತಿಳ್ಕೊತಾರ.
ಈ ಕಡೆ ಈ ಕಡೆ ಹಿಂಗೆ ಮಾಡತ್ತ ಗೊತ್ತಿಲ್ಲ.
ಆಕ್ಟರ್ ಗೊತ್ತಾಗೈತಿ ಇವನಿಗೆ, ಆದ್ರೂ ಹೆಂಗ್ ಸೈಲೆಂಟ್ ಅದಾನ.
ಅವ ನಿಂಬು ಸೋಡಾ ಹೊಡಿ ಅಂತ ಮಾರಿ ನಿನಗ.
ನಿಂಬು ಸೋಡಾ,
ಮಾರಿ ಹೊಡಿಬೇಕಾ?
ನಿಂಬು ಸೋಡಾ ಮಾರಿ ಕೊಡ್ರಿ ಅಂತ.
ಯಾವ ಪ್ಲಾನ್ ಮಾಡಿದ್ರಪ್ಪ ಅದು ನೀವು? ಇಲ್ಲ ತಳಲ್ಲ ನೋಡ. ಇವ ಏನು ಎಕ್ಸಾಮ್ ಇದನ್ನ ಆಯ್ತು ನೋಡು.
ಇಲ್ಲಿ.
ನಾ ಇನ್ನ ಎಚ್ಚರ ಆಗಬಾರ್ದು ಮಾಡಿ ಮತ್ತೆ ಅವ್ರು ಮಾಡೋದು ನೋಡಿ ಎದ್ದು ಬಿಟ್ಟೆ ನಾನು. ಮತ್ತೆ ಅಂಜ್ಬಿಟ್ರೆ ಏನು ಮಾಡ್ತಿ?
ನಾ ಹೇಳಿದೆ ಬೇಡ ಅಂತ, ಇನ್ನೇನು ನೋಡಿ ಮಾಡ್ದಕ್ಕೆ. ಇಷ್ಟೇ ಆಯ್ತು, ಮತ್ತೆ ಇನ್ನೂ ಜಾಸ್ತಿ ಆಗಿದ್ರೆ ಮತ್ತೆ ಅನಿಸ್ತಿದ್ರು. ಕರೆಕ್ಟ್ ಅದು ನೀ ಮಾಡಿದ್ದು.
ಹ್ಞೂ, ಮತ್ತೆ ಅಡಿಗೆ ಹೊರಗೆ ಕರೆದು
ಹಂಗೆ ಬಿಟ್ಟೆ ನಾನು.
ಏನಂತಿ?
ಅಚಾನಕ್ ಹೆಂಗ್ ಚಕ್ಕರ್ ಬಂತಿಕ್ಕಿ?
ಅಚಾನಕ್ ಏನಾರ ಎದ್ದು ಹೋಕ್ಕನಾಗ ನಿಂಬು ಪಾನಿ ಹೊಡಿರಿ ಅಂತ ನನಗ.
ಮಕ್ಕಕ್ ನಿಂಬು ಪಾನಿ ಹೊಡಿಬೇಕಂತ, ಸೋಡಾ ಹೊಡಿಬೇಕಂತ ಅನ್ನತನವ.
ಮಕ್ಕೊಂಡಿದ್ರ ಅವ್ರು ಪಾಪ ಎದ್ದು ಬಿಟ್ರ ಹಂಗೆ. ಯಾರು ನೀ ಕಾಡ್ಸೋದಕ್ಕೆ ನಂಗೆ ಚಕ್ಕರ್ ಬಂದೈತಿ ನೋಡಿ.
ನೋಡು,
ಹಾ, ಏನ್ ನೋಡ್ತಿ? ಇಲ್ಲಿ ನೋಡಿ ಇಲ್ಲಿ.
ನೀ ಕಾಡಿಸ್ತಿಯಲ್ಲ ಮಮ್ಮಿಗೆ.
ಹಾ, ಅದಕ್ಕೆ ಚಕ್ಕರ್ ಬಂದೈತಿ ನನಗ. ಹೇಮಾ ನೋಡ್ರಿ, ಯಾರು ಏನ್ ತಂದ ತೋರ್ಸ್.
ಲಬೂಬು.
ಏನದು?
ಲಬೂಬು ಡಾಲ್.
ಲಬೂಬು ಡಾಲ್ ಅಂತ ನೋಡ್ರಿ. ಲಬು
ಆರಾಮಗತೆ ಫೇಸ್ ಚೇಂಜ್ ಮಾಡ್ತದ.
ಆರೋನ್ ಗತೆ ಚೇಂಜ್ ಮಾಡ್ತದನ.
ಆರೋ ಹತ್ತು ಹೊತ್ತಿಗೆ ಹೆಂಗೆ ಅಳುದು ನಗುದು ಮಾಡ್ತಾನ ಹಂಗೆ.
ಹಾ, ಈಗ
टाइमिंग रहता
ಸ್ಪೀಡ್ ಹೊಡಿಬೇಕು.
ಎಲ್ಲೇ ಕೆಡಿಸಿಟ್ಟಲ್ಲ ಎಲ್ಲ.
ಇಲ್ಲ ಇಲ್ಲ ಇಲ್ಲ, ಹೊಡಿ ನೀ ಮೊದಲು. ಹಾಂ,
वो पिंक कलर का टॉप देना मुझको.
ಸಿಟ್ಟ ಹಿಂಗೆ
ಕ್ಯಾ ಟೈಮಿಂಗ್ ಇಸ್ಕಾ?
इसका मतलब थोड़ा.
ಹಿಂಗೆ ಚೇಂಜ್ ಆಗತ್ತೆ ನೋಡ್ರಿ. ಆರ ಒಂದ್ಸಲ ತಂದ ಹೇಮ ತಂದಾಳ ಮತ್ತೆ ಹಂಗೆ.
ಇಲ್ಲಿ ಮನ್ಯಾಗ ಐತೆ, ಅವ್ರು ಯೂಸ್ ಮಾಡ್ತಾರ. ಅದು 10 ನಿಮಿಷಕ್ಕೆ ಸ್ಪ್ರೇ ಮಾಡ್ತಿರತ್ತೆ, ಮನಿ ಫ್ರೆಗ್ರೆನ್ಸ್ ಸ್ಮೆಲ್ ಚಲೋ ಐತಿ.
ಸ್ಪ್ರೇ ಆಗತ್ತ ಏರ್ ಫ್ರೆಶ್ನರ್.
ಅದಕ್ಕೆ ಇದು ಯಾವ ಫ್ಲೇವರ್ ಅಂತ ಕೇಳಿದೆ ನಾ, ಅಲ್ಲಿ ತಗೋಬೇಕಂತ. ಇದು ಯಾವ ಫ್ಲೇವರ್ ಅಂದೆ, ಆಕೆ ಹೋಗಿ ಎತ್ಕೊಂಬಂದ್ಬಿಟ್ಟ.
ಆಕಿನೇ ತಂದು ಕೊಟ್ಬಿಟ್ಟು ಒಂದೆರಡು.
ಯಾರು ಕಲ್ಪೇಶನ್ ಇಲ್ಲ, ಏನ್ ಮಾಡ.
ಗೋವಾ ಬೀಚ್ ಒಳಗೆ ಬಳಿ ತಗೊಂಡಿದ್ವಿ, ಲೈಟ್ ಬಳಿ. ಕಲರ್ ಕಲರ್ ಬಳಿ ಸಿಗ್ತಾವ ಅಲ್ಲಿ ಗೋವಾ ಇದು ಬೀಚ್ ಒಳಗೆ. ಅದು ಲೈಟ್ ಆಫ್ ಆದಾಗ ಇವು ಎದ್ದು ಕಾಣ್ತಾವ ಬಳಿ. ನನಗೊಂದು ನಾಲ್ಕು, ಹೇಮಗೊಂದು ನಾಲ್ಕು ಕೊಡ್ಸ್ಯಾನ.
ಬೀಚ್ ಒಳಗೆ ಹಾಕೋಬೇಕಂತ ಕಲರ್ ಕಲರ್.
ಹಾ, ನೈಟ್ ಹಾಕೊಂಡ್.
ಅಲ್ಲಿಂದ ಅಲ್ಲೇ ತೆಗೆದು ಹೋಗದ್ರಿ ನೀವು? ಏನು ಮನೆಗೆ ಬಂದು ತೆಗೆದ್ರಿ?
ಮನಿಗ್ ಬಂದೇ ತೆಗ್ದೀವಿ.
ಯಾಕೆ, ಎಲ್ಲಿ ಇಟ್ಟಾಳ ಕೇಳ.
ಅದೇ ಇದು.
ನಾನೇ ಹಾಕೋತೀನಿ, ಗಂಡ್ಮಕ್ಳು ಹಾಕೋತಾರೆ.
ಹೌದನ?
ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲ. ಇಲ್ಲಿ ಹುಡುಗ ಇದು.
ನಮಗ್ ಕೊಡ್ಸಾನ, ತಾ ಹಾಕೋತಾನಂತ.
ಮತ್ತು ಅವು ಎಲ್ಲರೂ ಹಾಕೊಳ್ಳೋದು, ಹುಡುಗರು ಹುಡುಗಿಯರು. ನೀವು ಹಾಕೋಲಿಲ್ಲ, ತೆಗೆದು ಇಟ್ಟು ಇಡಕ್ಕೆ ಕೊಡ್ಸಿನಿ ನಮ್ಮ ಮನೆಗೆ. ತಗೋ ತಗೋ, ಆ ಬ್ಯಾಗ್ ಒಳಗೆ ಅದಾವ ನೋಡಿ.
ತಗೊಂಡ್ ಆಡಕತ್ ನೀವು.
ಈಗ
ಇಷ್ಟು ಹಾಕೋತಾನಂತ ಈಗ.
ಮೊದಲು ಮಾಡ್ತಿದ್ನಿ ಅಂತವು ಹಾಕು.
ಹೌದನ?
ಇದ್ಯಾ ನೀನು ನಮ್ ಗ್ರೂಪ್ನಾಗ ಇದ್ದೆ ನೀನು?
ಕಲ್ಪೇಶಿಗ ನಾ ಆಕ್ಟಿಂಗ್ ಮಾಡೋದು ಗೊತ್ತಾಗಿ ಒಳಗೆ ಓಡೋಗಿ ಅನ್ನೋದಿಲ್ಲ. ನೋಡ್ದೆ ನೀ ಅವ ವಿಡಿಯೋ ಮಾಡೋದು ಯಾವಾಗಾರ ಬರುತ್ತಂತ ಹೇಳ್ತಾನ ನೋಡ್ರಿ.
ಅಲ್ಲಿ ಬಿಡು ಸಣ್ಣ ಅಕ್ಕಿಂದ ಹಚ್ಚಿ ಅನ್ಬೇಕಂದೆ.
ಹಾ.
ಯಾಕಪ್ಪ ಅಂದಿಲ್ಲ.
ಬಾ.
ಬಿಡು ಸಣ್ಣ ಅಲ್ಲೇ ಹಾಕಿ.
ಬಾ ಕಲ್ಪೇಶ್, ಕರಿ.
ಹೋಗುಣ ಈಗ.
ಹೀಗೆ ಹೋಗುಂಬ, ಹತ್ತಾಗಕ್ ಬಂತ್ ಮತ್ತ.
ಅದ ಹೋಗುನ್ ಬಾ.
ಏನು?
ಒಬ್ಬಾಕಿಗೆ ಬಿಟ್ಟು ಹೋಗಕ್ ಆಗಲ್ಲ ಅಂತ.
ಹಾ.
ನಾನು ಗಾಡಿ.
ಹೊರಗೆ ಹೊಂಟಿವಿ, ಕಲ್ಪೇಶಿಗೆ ಬಾ ಅಂದ್ರೆ ಮಮ್ಮಿಗೆ ಬಿಟ್ಟು ಹೋಗಕ್ಕಾಗಲ್ಲ ಅನ್ಸುತ್ತೆ. ಹೌದಾ? ಕಲ್ಪೇಶಿನ ಚಾವಿ ಮುಚ್ಚಿಟ್ಟ ಅಂತೇನ.
ಏಯ್, ಇವಾಗ ಈಗ ನನಗೆ ಚಾಲು ಮಾಡಿದ್ರೆ ನೀವು?
ಏನ?
ಈಕಿ ತೆಗೆದು ಇಟ್ಕೊಂಡಾಳ.
ಏನ?
ಚಾವಿ.
ಯಾವುದು?
तेरे जैसी नहीं है, मैं ऐसे नहीं करती।
ಹಾ, ಚಪ್ಪಲ್ ಎಲ್ಲ.
छोटा काम मैं नहीं करेगी।
ಸರಿ, ಏನಿದೆ ಚಲ್.
ಚಾವಿ ಮುಚ್ಚಿಡ್ತಾನ ಆಕೆ ಹೋಗು.
ಏ ಬಾರ್ರಿ ಅವಾಗ. ನಾನೇ ನಿಮಗೆ ಬಿಂಗ್ರಿ ಆಡ್ಸವ, ಮತ್ ನನಗೆ ಇವ್ರು ಇಬ್ರು.
बिना चाय के
ಚಲ್.
कैसे कैसे जाएगा?
ಕಸಮ್ ಕಮ್.
ನೋಡಿ.
ಹಾ, ಹಾನಿ ಮಾಡೋಣ.
चाय मिला।
ಲಾ ಚಲ್.
तो बिना चाय का तो नहीं, मेरे पास नहीं है।
जेब ही नहीं तेरा।
हाँ, वही तो बोल रही मैं, नहीं है।
अभी मिलेगा नहीं।
ನನ್ನದು ಕಿಶನಾಗ ಹುಡ್ಕಾಡಕ್ ಬಂದಾನೆ ನೀನು?
ಕಿಶನ್.
ನನ್ ಕಿಶನಾಗ ಐತೆ ಮತ್ತೆ ಹುಡ್ಕ್ಯಾಡ.
तू कसम खा, नहीं लिया बोल. ಹಾನಿ ಮಾಡ ಪಕ್ಕ. ನಗಾಕತ್ತೀರಿ, ಕೊಡ್ರಿ ಆಯ್ತು.
ನಾ ಎಲ್ಲ ಹಾಕತ್ತೀನಿ.
ನಾನು ಅಲ್ಲಿ ಕಾರ್ ಬಲ್ಲಿ ಹೋಗಿ ನಿಂದಿರ್ತೀನಿ ಅಂತ ಮಾಡಿ.
वो पिलो के अंदर रखे रखने का। छोटा वाला पिलो।
ಹಾ, ಇದು ನಮ್ ಕಾರ್ ಇಲ್ಲಿ ನಿಂದಿರ್ಸಿವಿ. ನಮ್ ಫಾಲೋವರ್ ಬಂದು ನಮ್ ಕಾರ್ ಮ್ಯಾಗ ಬರ್ದಾಗ್ಯಾರ ನೋಡ್ರಿ.
Thanks, ನಿಮ್ಗೆ ಮೀಟ್ ಆಗಕ್ಕಾಗಿಲ್ಲ, ವೇಟ್ ಮಾಡಿರ್ಬೋದು ಅವರು. ನಾವು ಸಿಕ್ಕಿಲ್ಲ ಅನ್ಸುತ್ತಾ, ಬರ್ದೋಗ್ಯಾರ. ಬ್ಲಾಗ್ ನೋಡಕತ್ತೀರಿ ಅನ್ಕೋತೀನಿ. Thanks. ಇದು ಇಷ್ಟೇ ಇಡ್ತೀನಿ, ವಾಶ್ ಮಾಡ್ಸೋದು.
ಅಯ್ಯ.
ಅದು ಎಷ್ಟು ದಿನ ಇರ್ತಿರ್ಲ ಹಂಗೆ, ನಾನೇ ಹೇಳಕ್ಕಿಲ್ಲ ನಾ ಅನ್ಸಲ್ಲ.
ಹಾ. ಶ್ರೇಯಸ್ ಅಂತ ಹೆಸರು.
ಅಲ್ಲಿ ಹಾಕ್ಸ್ಬೋದು, ಇಲ್ಲಿ ಹಾಕ್ಸಕ್ಕಾಗಲ್ವಾ?
ಟೇಸ್ಟ್ ಕೊಟ್ಟಾರ?
अभी तो खत्म हुआ बोला ना वो।
वो लॉलीपॉप खत्म हुआ बोल रहा.
हाँ, बहुत।
ಸುಡಾತೈತೆ.
ಸುಡು ಸುಡು ತಿನ್ಬೇಕು.
ಯಾಕಪ್ಪ ನಿಂಗೆ ಆಸೆ ಆಗುತ್ತೆ ಹಿಂಗ ತಿನ್ನಾಕ?
ಹ್ಮ್.
ನೋಡು.
ಮತ್ತೆ ಕೇಳ್ತೀಯೇನೋ ಅಂತ ನಾವು.
ತಗೋ ಆ ಮಾಡು.
ನೀವಾದ್ರೆ ಚಲೋ ಚಲೋ ತಿಂತೀರಿ, ನನಗಾದ್ರೆ ಸೊಪ್ಪ ಸೊಪ್ಪ.
ತಗೋ.
ನಾವು ತಿಂದ್ರೆ ಅವ ಬಾಯ್ ಆಡ್ಸೋದು.
ಹ್ಮ್.
ಆರು.
ಹ್ಮ್.
ಆರು ಆರು.
ದೀಪ ಜಾಮೂನ್ ಮಾಡಕತ್ತಾಳ. ನಿನ್ನೆ ನಿನ್ನೆ ಅಲ್ಲ, ನಿನ್ನೆ ತಂದಿನಿ, ಮೊನ್ನೆ ತಂದಿನಿ, ನಿನ್ನೆ ತಂದಿನಿ. ನಿನ್ನೆ ಮಧ್ಯಾಹ್ನದಿಂದ ಮಾಡಬೇಕು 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 ಮಾಡ್ಬೇಕು ಅಂದ್ಕೊಂಡು ಈಗ ರೆಡಿ ಮಾಡಕತ್ತ. ನಾ ಎಷ್ಟು ಜಲ್ದಿ ಎಡಿಟ್ ಮಾಡಿದ್ರು ಇಷ್ಟು ಮಾರ್ಕ್ಸ್ ಮಾಡಿ ಮುಗಿಸ್ಬಿಟ್ಟೆ. ನೀ ಪಾಕನೂ ರೆಡಿ ಮಾಡಿ ಅವಾಗ.
ಹ್ಮ್.
ಭಾರಿ ಅವ. ಸರಿ ಆಯ್ತಾ?
ಮಧ್ಯಾಹ್ನ ಖಾಲಿ ಪರಾಟ ಮಾಡಿ.
ಹ್ಞೂ, ಮಾಡು ಮಾಡು. ಇವತ್ತು ಅಲ್ಲಿ ಹೋಗುಮಲ್ಲ, ತೊಗೊಂಡು ಹೋಗುಮಂತ ಸ್ವಲ್ಪ. ನಾನು ವಿಡಿಯೋ ಎಡಿಟ್ ಮಾಡೀನಿ, ಅಪ್ಲೋಡ್ ಮಾಡೋದೇ ಒಂದು ದೊಡ್ಡ ಪ್ರಾಬ್ಲಮ್ ಅಂದ್ರೆ ಇಲ್ಲಿ ಅಲ್ಲಿ ದೂರ ಹೋಗ್ಬೇಕು ಸ್ವಲ್ಪ. ಅಲ್ಲಿ ಹೋಗ್ತೀನಿ, ಅಲ್ಲಿಂದ ಒಂದು ವ್ಯೂ ಪಾಯಿಂಟ್ ಐತಿ, ಮಸ್ತ್ ಐತಿ ಅದು. ಇವತ್ತು ನಿಮ್ಗೆ ಅದನ್ನು ತೋರಿಸ್ತೀನಿ ಒಬ್ಬರು. ನಾನು ಈಗ ಒಬ್ಬನೇ ಹೊಂಟೀನಿ. ಎಲ್ಲಿಗಂದ್ರೆ ಇಲ್ಲಿ ಒಂದು ಬ್ರಿಡ್ಜ್ ಐತಿ. ಆ ಬ್ರಿಡ್ಜಿಗೆ ದಿನಕ್ಕೆ ಬೆಳಿಗ್ಗೆ ಒಂದ್ಸಲ, ಸಾಯಂಕಾಲ ಒಂದ್ಸಲ, ಎರಡು ಸಲ ಅಂತೂ ಬರ್ತೀನಿ ನಾನು. ಮ್ಯಾಲೆ ನಿಂತು ನೋಡೋಕೆ ಅದು ಒಂದು ಮಸ್ತ್ ಐತಿ ನೇಚರ್. ಮುಂದೆ ಬೀಚ್ ಐತಿ, ಬೈನಾ ಬೀಚ್ ಅಂತ. ಆ ಬೀಚ್ ನೋಡ್ಕೋತ ಮ್ಯಾಲೆ ಬ್ರಿಡ್ಜ್ ಮೇಲೆ ಚಂದ ಅನ್ಸುತ್ತೆ ನೋಡಾಕ. ತಳಗ ಬೀಚಿಗೆ ಹೋಗೋ ಅವಶ್ಯಕತೆನೇ ಇಲ್ಲ, ತಳಗ ನಿಂತ ಮ್ಯಾಗ ನಿಂತ ನೋಡ್ಬೋದು, ಆರಾಮೈತಿ. ಅಲ್ಲಿ ಹೋಗೋಕೆ ಇನ್ನೊಂದು ರೀಸನ್ ಅಂದ್ರೆ ನೆಟ್ವರ್ಕ್ ಒಂದು ಭಾರಿ ಫಾಸ್ಟ್ ಬರ್ತಲ್ಲ, ಅಲ್ಲಿ ಬಿಟ್ರೆ ಇಲ್ಲ. ನಾನು ಮನೆಯಿಂದ ಒಂದು ಮಿನಿಮಮ್ ಒಂದು 4 ಕಿಲೋಮೀಟ್ರ್ 5 ಕಿಲೋಮೀಟ್ರ್ ದೂರ ಹೋಗ್ಬೇಕು ನೆಟ್ವರ್ಕ್ ಬರೋಕೆ. ನಂದು 5G connect ಆಗ್ಬೇಕು, ಫೈಲ್ ದೊಡ್ಡ ಇರ್ತಾವೆ, 3-4 GB ಇರ್ತಾವೆ, ಅಪ್ಲೋಡ್ ಆಗ್ಬೇಕಂದ್ರೆ ಟೈಮ್ ಹಿಡಿತೈತಿ. ಅದ್ರ ಸಂಬಂಧ ವಿಡಿಯೋ ಅಪ್ಲೋಡ್ ಮಾಡಾಕಂತೀನಿ. ಸುಮ್ಮನೆ ಹಿಂಗೆ ಎಲ್ಲಿ ನೆಟ್ವರ್ಕ್ ಬರ್ತಂತ ಅಲ್ಲಿ ಅಡ್ಡಾಡುವಾಗ ಈ ಬ್ರಿಡ್ಜ್ ಮೇಲೆ ನೆಟ್ವರ್ಕ್ ಒಂದು ಸ್ವಲ್ಪ ಮಸ್ತ್ ಕನೆಕ್ಟ್ ಆಗೈತೆ ನನಗೆ. ಅದಕ್ಕೆ ಇಲ್ಲೇ ಫಿಕ್ಸ್ ಮಾಡ್ಕೊಂಡೀನಿ, ಇಲ್ಲೇ ಬಂದು ಡೈಲಿ ವಿಡಿಯೋ ಅಪ್ಲೋಡ್ ಮಾಡಾಕತ್ತೀನಿ. ಬೆಂಗ್ಳೂರಿಗೆ ಬರೋದು ಪ್ಲ್ಯಾನ್ ಮಾಡೀವಿ. ಆ್ಯಕ್ಟಿವಿಟೀಸು ಅದಾವು, ಬೋಟಿಂಗ್ ಅದು ಪ್ಯಾರಾಚೂಟು ಅವೆಲ್ಲ. ಸಾಯಂಕಾಲ ಮತ್ತು ಭಾರಿ ಇರುತ್ತೆ ವ್ಯೂ ಪಾಯಿಂಟ್ ಈ ಬ್ರಿಡ್ಜ್ ಮೇಲೆ. ಅಲ್ಲಿ ನಿಂತು ನೋಡೋಕೆ ಮಸ್ತ್ ಇರುತ್ತೆ, ಅದನ್ನು ತೋರಿಸ್ತೀನಿ ನಿಮಗೆ. ಬರ್ರಿ ಹೋಗುಮಂಗೆ ಸಣ್ಣಗ. ಬಿಸಿಲಂತೂ ಸ್ವಲ್ಪ ಇಲ್ಲ ಗೋವಾದಾಗ ಬಿಸಿಲು. ನಮ್ಮ ಊರಾಗ ಏನು ಬ್ಯಾಸ್ಗ್ಯಾನ ಬಿಸಿಲಾಗಿರುತ್ತೆ ಹಂಗೈತಿ ಗೋವಾದಾನ ಬಿಸಿಲು. ಈಗ ಒಂದು 2-3 ದಿನ ಆಯ್ತು ನಾವು ಮನೆಗೆ ಅದೀವಿ, ಎಲ್ಲಿ ಅಡ್ಡಾಡಿಲ್ಲ. ನಾ ಒಬ್ಬನೇ ಅಡ್ಡಾಡ್ತೀನಿ, ನನಗೆ ಮನೆಗೆ ಇರೋಕ್ಕಾಗಲ್ಲ. ಅಡ್ಡಾಡ್ಬೇಕಂತ ಇಲ್ಲಿ ಬಂದು ಮತ್ತೆ ಇಲ್ಲಿ ಎಲ್ಲಿ ಮನ್ಯಾಗ ಕುಂದ್ರಲಿ ಅಂತ. ಹೇಮಾ ಕೆಲ್ಸಕ್ಕೆ ಹೊಂಟಾಳಲ್ಲ, ರಜೆ ತೊಗೊಂಡಿದ್ಲು ನಾವು ಬಂದಾಗ, ರಜೆ ಮುಗ್ದು ಆಕಿನೂ ವಾಪಸ್ ಕೆಲ್ಸಕ್ಕೆ ಹೊಂಟ್ಲು.
ಈಕಿ ದೀಪ ಏನು ಮಾಡ್ತಾಳ ಅಂದ್ರೆ, ಹಿಮ ಇರ್ಬೇಕು ಆಕಿಗೆ ಅಡ್ಡಾಡಕ್ಕೆ, ಹಿಮ ಇದ್ರೇ ಬರ್ತೀನಿ ಅಂತಾಳ. ಅದಕ್ಕೆ ಆಕಿ ಇರಲ್ಲ ಅಂತ ಈಕಿ ಬರಂಗಿಲ್ಲ, ಆಕಿ ಹಿಂಗಾಗತ್ತೆ. ಆಮೇಲೆ ಬೆಂಗಳೂರಾಗಿದ್ದಾಗ ಏನು ಮಾಡ್ತಿದ್ಲು, ಹಿಮ ಕರ್ಕೊಂಡು ಅಡ್ಡಾಡುವಾಗ ದೀಪ ಬರಲ್ಲ ಅಂತಿದ್ಲು, ವಾಂತಿ ಆಗುತ್ತಾ ಒಲ್ಲೆ ಅಂತಿದ್ಲು. ಬಟ್ ಈ ವಾಂತಿ ಗಿಂತಿ ಏನೂ ಆಗಾಕತ್ತಿಲ್ಲ ಆಕಿಗೆ. ಇಲ್ಲೇ ಇದು ಅಲ್ಲ, ಇಲ್ಲಿ ಮೇನ್ ಟ್ರಾಫಿಕ್ ಒಂದು ಕಡಿಮೆ ಗೋವಾ ಒಳಗೆ. ಟ್ರಾಫಿಕ್ ಆ ಥರ ಟ್ರಾಫಿಕ್ ಏನಿಲ್ಲ ಇಲ್ಲಿ, ಆರಾಮಾಗಿ ನಿಂದಿರ್ಸ್ಲಾರ್ದಂಗೆ ಹೋಗ್ಬೋದು ಕಾರ್. ಹಂಗಿದ್ರೆ ಏನು ವಾಮಿಟ್ ಆಗಲ್ಲ ಆಕಿಗೆ. ಬೆಂಗಳೂರು ಥರ ಇಲ್ಲಿ ಒಂದು ಯಾವುದೇ ಏರಿಯಾಕಂದ್ರೆ ಒಂದು 20-30 ಕಿಲೋಮೀಟ್ರ್ ಹೋಗ್ಬೇಕಂದ್ರೆ 1 ಅವರ್ 2 ಅವರ್ ಅಂತೂ ಹಿಡಿಯಂಗಿಲ್ಲ. ಇಲ್ಲಿ ಒಂದು 20 ನಿಮಿಷ ಒಳಗೆ ಆರಾಮಾಗಿ ಹೋಗ್ಬಿಡ್ಬೋದು ಆರಾಮಾಗಿ. ಎಲ್ಲಿ ಟ್ರಾಫಿಕ್ ಏರಿಯಾನೇ ಇಲ್ಲ ಜಾಸ್ತಿ, ಕಡಿಮೆ. ಈಕಿ ದೀಪ ಬರಲ್ಲ ಅಂದ್ರೆ ನಾ ಬರಲ್ಲ ಅಂತಿದ್ಲು, ದೀಪ ಬರಲ್ಲ ಅಂದ್ರೆ ನಾನು ಬರಲ್ಲ ಅಂತಿದ್ಲು. ಈಕಿ ಅಲ್ಲಿದ್ದಾಗ ಈಕಿನ್ ಬಿಟ್ಟು ಈಕಿ ಬರಲ್ಲ, ಇಲ್ಲಿದ್ದಾಗ ಈಕಿನ ಬಿಟ್ಟು ಈಕಿ ಬರಲ್ಲ. ಇವರಿಬ್ರು ಕೂಡಿ ನನಗೆಲ್ಲಿ ಅಡ್ಡಾಡ್ಲಾರ್ದಂಗೆ ಆಗೈತಿ. ಅದಕ್ಕೆ ನಾ ಹಾಗೇನಿಲ್ಲ, ನಾನು ಅಡ್ಡಾಡವನೇ. ನಾನು ಗೋವಾ ಕಂಪ್ಲೀಟ್ ನೋಡೇ ಬಿಡ್ತೀನಿ, ಹೆಂಗೆ ಹೆಂಗೈತಿ ಎಲ್ಲೆಲ್ಲಿ ಐತಿ ಎಲ್ಲ ರೋಡ್ಗಳು ನೋಡ್ಕೊಂಬಿಡ್ತೀನಿ. ಎಲ್ಲ ಅಡ್ಡಾಡಿ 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 ಸಾಕಾಗ್ಬೇಕು ನನಗೆ. ನೋಡ್ರಿ ಬೀಚ್ ಮ್ಯಾಲಿಂದ ಹಿಂಗೆ ಕಾಣುತ್ತಾ. ಈಗ ಜನ ಇಲ್ಲ, ಬಿಸಿಲೈತಿ. ಸಂಜೆಗಂತೂ ತುಂಬಿರ್ತಾರ, ನುಗ್ಗು ಜನ ಇರ್ತಾರೆ ಸಂಜೆಗೆ. ಅವಾಗ ಮಸ್ತ್ ಕಾಣುತ್ತೀನ. ನೋಡ್ರಿ ಅಲ್ಲಿ ಪ್ಯಾರಾಚೂಟ್ ಹಾರ್ಸಕತ್ತಾರ ನೋಡ್ರಿ. ಅಲ್ಲಿ ಬ್ರಿಡ್ಜ್ ಅಳ್ಳಾಡತ್ತ ಯಪ್ಪ, ಇದು ಗಾಡಿಗಳು ಸ್ಪ್ರಿಂಗ್ ಇರ್ತಾವಲ್ಲ, ಅದಕ್ಕೆ ಅಳ್ಳಾಡ್ತಿರ್ಬೋದು. ಸಂಜೆಗೆ ಬರುತ್ತೆ ನಮಗಾದ್ರು. ನೋಡ್ರಿ, ಇನ್ನ ಸಂಜೆಗೆ ಎಲ್ಲರೂ ಬಂದಿರ್ತಾರ. ಬೋಟ್ ಅಂತೂ ತುಂಬಿರ್ತಾವ. ಈಗ ನೋಡ್ರಿ ಎಷ್ಟು ಕಾಣಕತ್ತಾವ, ಆಮೇಲೆ ಅಂತೂ ಪೂರ್ತಿ ತುಂಬಿರ್ತಾವ ಬೋಟ್ಗಳು. ಮಸ್ತ್ ಐತಿ ಇಲ್ಲಿ ನಿಂತು ನೋಡಾಕ. ಆರಾಮಾಗಿ ಇಲ್ಲಿ ನಿಂತು ನೋಡ್ತೀನಿ, ನೆಟ್ವರ್ಕ್ ಬರ್ತಿರುತ್ತ, ವಿಡಿಯೋ ಅಪ್ಲೋಡ್ ಮಾಡಿ ಹೋಗ್ತೀನಿ. ಮಸ್ತ್ ಐತಿ ಇಲ್ಲಿ. ತಳಗನು ಹೋಗ್ಬೋದು, ತಳಗ ಹೋದ್ರೆ ನೆಟ್ವರ್ಕೇ ಬರಂಗಿಲ್ಲ, ಫುಲ್ ಝೀರೋ ನೆಟ್ವರ್ಕ್ ಅಲ್ಲ. ಅದ್ರ ಸಂಬಂಧ ಇಲ್ಲೇ ನಿಂತ ಅಪ್ಲೋಡ್ ಮಾಡಿ ಹೋಗ್ತೀನಿ ವಿಡಿಯೋ. ವಿಡಿಯೋ ನೋಡಿರಿ ಅನ್ಕೋತೀನಿ, ಹೆಂಗಿತ್ತು ಅಂತ ಹೇಳ್ರಿ. ಏನರ ಒಂದು ಸ್ವಲ್ಪ ಆ ಥರ ಮಾಡಬೇಡ್ರಿ, ಏನರ ಒಂದು ಸ್ವಲ್ಪ ಬೋರ್ ಆಗಿದ್ರೆ ಹೊಟ್ಟೆಗೆ ಹಾಕೊಂಬಿಡ್ರಿ, ಬ್ಯಾಕ್ ಹೋಗ್ಬೇಡ್ರಿ. ವಿಡಿಯೋ ಇಷ್ಟ ಆಯ್ತು ಅನ್ಕೋತೀನಿ. ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋ ಅಲ್ಲಿವರೆಗೂ ನೋಡ್ತಾ ಇರಿ, ನಗ್ತಾ ಇರಿ. Love you, take care, bye.